ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು savigebath ಮಾಡ್ತಾಯಿದ್ದೀನಿ. ತರಕಾರಿ ಹಾಕ್ಬಿಟ್ಟು ಏನೇನು ಬೇಕಂತ ಹೇಳ್ತೀನಿ. ಶಾವಿಗೆ ತಗೊಂಡಿದ್ದೀನಿ, ಒಂದು ಹತ್ತು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ಮೂರು ಈರುಳ್ಳಿ, ಸ್ವಲ್ಪ ಅರಿಶಿಣ, ಎಣ್ಣೆ, ತೆಂಗಿನಕಾಯಿ ತುರಿ, ಒಂದು ಸ್ಪೂನು ಇದು ಸಕ್ಕರೆ, ಉಪ್ಪು, ಹುರ್ಳಿ ಉದ್ದಿನಬೇಳೆ, ಕಡಲೆಬೇಳೆ, ಗೋಡಂಬಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹೋಳು ನಿಂಬೆಹಣ್ಣು, ಎರಡು ಟೊಮಟೆ ಹಣ್ಣು, ತುಪ್ಪ, ಕ್ಯಾರೆಟು, ಬೀನ್ಸು ಇವೆಲ್ಲ ಉಪಯೋಗಿಸ್ಬಿಟ್ಟು ಇದು savigebath ಮಾಡ್ತಾಯಿದ್ದೀನಿ. ನೋಡೋಣ ಯಾವ ರೀತಿ ಮಾಡೋದು ಅಂತ. ನೀರಿಟ್ಕೊಂಡಿದ್ದೀನಿ ಬಾಣಲೆಗೆ ಶಾವಿಗೆನ ಬಸಿಯೋಕ್ಕೆ. ಒಂದು ಕಡೆ ನೀರಿಟ್ಕೊಂಡು ಒಂದು ಕಡೆ ಹುರಿತಾಯಿದ್ದೀನಿ ಶಾವಿಗೆನ. ಸ್ವಲ್ಪ ಇದರಲ್ಲಿ ನೀರಲ್ಲಿ ಅರಿಶಿಣ ಹಾಕ್ತಾಯಿದ್ದೀನಿ. ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ ನಾನು ಶಾವಿಗೆದು. ಈ ಕಡೆ ಶಿಫ್ಟ್ ಮಾಡೋಣ. ನೀರು ಕುದೀತಾ ಇರಲಿ. ಒಂದು ಕಡೆ ಒಂದು ಕಡೆ ಶಾವಿಗೆ ಬಿಸಿ ಮಾಡ್ಕೊತೀನಿ. ತುಪ್ಪ ಹಾಕ್ತಾಯಿದ್ದೀನಿ. ಶಾವಿಗೆ ಹುರ್ಕೊತಿದ್ದೀನಿ ಇವಾಗ. ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು, ಒಂದು ಸ್ವಲ್ಪ ಘಮ ಬರೋ ತನಕ ಶಾವಿಗೆನ. ಚೆನ್ನಾಗಿ ಚೆನ್ನಾಗಿರುತ್ತೆ ಉಪ್ಪಿಟ್ಟು ಇದ್ರದ್ದು savigebath. ಸಾಕಿಷ್ಟು ಹುರಿದಿರೋದು ತೆಗಿತಾಯಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಕಡೆ ನೀರು ಕುದೀತಾ ಇದೆ. ಇವಾಗ ಶಾವಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಯಿಸ್ಕೋಬೇಕು. ನೋಡಿಬಿಟ್ಟು ಬಸ್ದುಬಿಟ್ಟು ತಣ್ಣೀರು ಬಿಟ್ಟು ಬಿಡಬೇಕು. ತಣ್ಣೀರು ಬಿಟ್ಟಾದಮೇಲೆ ಉದುದ್ರು ಚೆನ್ನಾಗಾಗುತ್ತೆ. ಜಾಸ್ತಿ ಏನು ಬೇಯಿಸ್ಕೋಬಾರ್ದು. ಉದ್ದಿನಬೇಳೆ ಕಡಲೆಬೇಳೆ ಕೆಂಪಾಗಿದೆ. ಕರಿಬೇವು ಹಸಿಮೆಣ್ಸಿನ್ಕಾಯಿ ಹಾಕೋತಿದ್ದೀನಿ. ಬೇಯಲಿ ಒಂದು ಸ್ವಲ್ಪ ಕೆಂಪಾದಮೇಲೆ ಟೊಮಾಟೊ ತರಕಾರಿ ಹಾಕೋಣ. ಎಲ್ಲ ಬೆಂದಾದಿದೆ, ಇಷ್ಟು ಬೆಂದರೆ ಸಾಕು. ನೀರು ಬಸ್ದು ಬಿಟ್ಟು ತಣ್ಣೀರು ಬಿಟ್ಟು ಬಿಡಬೇಕು. ಇವಾಗ ಬಸಿತಾ ಇದ್ದೀನಿ. ಕೆಂಪಾಗಿದೆ, ಟೊಮೆಟೊ ಹಣ್ಣು ಸೇರಿಸ್ತಾ ಇದ್ದೀನಿ. ತರಕಾರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಟೊಮಾಟೊ ಬೇಯೋಕ್ಕೆ. ಮುಚ್ಚಿಬಿಡೋಣ, ಸ್ವಲ್ಪ ಬೇಯಲಿ. ನೋಡೋಣ, ಇವಾಗ ತರಕಾರಿ ಎಲ್ಲ ಬೆಂದಾಗಿದೆ.
ಇದಕ್ಕೆ ಬಟಾಣಿನೂ ಬೇಕಾದರೆ ಹಾಕೋಬೋದು. ಸಕ್ಕರೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಉಪ್ಪು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ಶಾವಿಗೆ ಈಗ ಹಾಕಿ ಹಾಕ್ತಾಯಿದ್ದೀನಿ, ಬಸ್ತಿದ್ದೀನಿ. ಈ ಥರ ಆಗುತ್ತೆ ಉದುದ್ರು ಉದುದ್ರು. ಇವಾಗೆಲ್ಲ ಹಾಕ್ತಾಯಿದ್ದೀನಿ. ಕೊಬ್ಬರಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಗೋಡಂಬಿ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸಿಮ್ಮಲ್ಲೇ ಒಂದು ಐದು ನಿಮಿಷ ಮುಚ್ಚಿಬಿಡ್ಬೇಕು. ನೀಟಾಗಿ ಅಳ್ಕೊಂಡಿರುತ್ತೆ ಅದು. ಚೆನ್ನಾಗಿರುತ್ತೆ ಶಾವಿಗೆ ಬಾತು ಟಿಫನ್ಗೆ ಎಲ್ಲ. ಮುಚ್ತಾ ಇದ್ದೀನಿ. ಇವಾಗ ಒಂದು ಐದು ನಿಮಿಷ ಸಿಮ್ಮಲ್ಲೇ ಇಡ್ತಾ ಇದ್ದೀನಿ. ನೋಡೋಣ ಬಿಸಿಯಾಗಿದೆ ಆಗಿದೆ ಬಿಸಿಯಾಗಿದೆ, ರೆಡಿ ಆಗಿದೆ savigebath. Savigebath ರೆಡಿಯಾಗಿದೆ. ನಾನು ಮಾಡಿರೋ ಈ savigebath ನಿಮ್ಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.